ಪಲ್ಲವಿ ನಾಯ್ಕ್ ಸುಳ್ಯ. ವಿಷಯದ ಪಂಡ ಜೋರು ಬರ್ಸಲ ಬರೊಂದುಂಡು. ಅಂಚ ಯಾನ್ಲ ಅಪ್ಪಲ ಪತ್ರೊಡೆ ತೇರೆ ಕೊಯ್ಯರ ಪಿದಾಡ್ನಿತ್ತೆ. ಅಲ್ಪೊಂಜಿ ಬೇಂಗದ ಮರಟ್ ಪತ್ರೊಡೆ ತೆರುಂಡಿಗೆ ಅಂಚ ಪೋವೊಂದುಲ್ಲ. ಬರ್ಸ ಜೋರು ಬರೊಂದುಂಡು. ಅಂಚ ಕೊಡೆ ಪತ್ತೊಂದು ಪೋಪುನೆ. ಮೊಬೈಲ್ ಚೂರು ಚಂಡಿ ಆಪುಂಡು. ಅಂಚ ಪತ್ತೊಂತೆ ಅಪ್ಪ ಮುಲ್ತುಲೆ ಅಪ್ಪ ಪೋವೊಂದುಲ್ಲೆರ್. ಚೆ ನನ್ ಬುಡ್ತೆ ಪೋಪೆರ್ ಯಾನ್ಲ ಬೇಗ ಬೇಗ ಪೋಪೆ. ಅಂಚ ಇತ್ತೆ ಆಟಿ ತಿಂಗೊಳತ್ತಪ್ಪ, ಇತ್ತೆ ಆಟಿ ತಿಂಗೊಳತ್ತ. ಅಂಚ ಪತ್ರೊಡೆ ತೆರೆ ಮನ್ ಪತ್ರೊಡೆ ತೆರೆ ಪತ್ರೊಡೆ ಮಂತು ತಿನೋಡು. ಅಂಚ ಜೋರು ಬರ್ಸ ಬರೊಂದುಂಡು. ಬರ್ಸಲ ಜೋರು ಆತೈತೆ. ಯಾನ ಕಡೆ ಚಿಕ್ಕನಡೆ ಪೋತು ಕೊಕ್ಕೆ ಪತ್ತೊಂದತ್ತನ. ಅಂಚ ಅಪ್ಪ ಇತ್ತೆ ಕೊಕ್ಕೆಗ್ ಕತ್ತಿ ಪೂರ ಕಟ್ಟುತ್ತು ಇತ್ತೆ ಪೋವೊಂದುಲ್ಲ. ತೋಟಟೇ ಇಪ್ಪುನ ಎಂಕ್ಲೆನ ಆ ಮರ ತೋಯ್ಪ ಪೆಂತೆ ಉಂತುಲೆ. ತುಲೆ ಅಪ್ಪ ಕೊಕ್ಕೆ ಮಿತ್ತು ಮಂತೊಂದುಲ್ಲೆರ್. ಈ ಮರಟ್ ಇಪ್ಪುನವು. ಯಾನ್ ಬರ್ಪೆ ಉಂಡಪ್ಪ. ಆ ಹೂವು ಅಲ್ಪ ಉಂಡುದುಲೆ ಆತ್ ಮಲ್ಲ ತೋಜುಜ ಇತ್ತೆ ಬೂರುಂಡು. ತೂಲೆ ಬೂರ್ನಲ್ಪ. ಅಯ್ಯೋ ಒಂದುಲ್ಲೆರ್. ಇನಿ ಗಮ್ಮತ್ ಎಂಕ್ಲೆಗ್ ಪತ್ರೊಡೆ. ದಾನೋ ಬರ್ಸ ಬರ್ಸ ಬುಡ್ಪುಜಿ ಮಾತ್ರ. ತುಲೆ ಒಂಜಲ್ಲು ಬುಡ್ತುಂಡು ಅಲ್ಪುಂಡು. ಕೊಯ್ಯೋಂದುಲ್ಲೆರ್. ಅಂಚ ಏರ್ ಮಂತ ಪತ್ರೊಡೆ ದಡ್ಡೆ ಮಂತ್ ತಿಂದರ ಅಕ್ಲು ಪೂರ ಕಮೆಂಟ್ ಮನ್ಪುಲೆ. ಎಂಕ್ಲ ಈ ವರ್ಷ ಅಂದು ಫಸ್ಟ್ ಮಂತೊಂದುಲ್ಲ ಏನ ಕರಿ ವರ್ಷ ಮಂತುದ. ಉಂದು ಸುಮಾರು ವರ್ಷ ಅಂಡಿಗೆ ಈ ಮರಕ್ಕೆ ಒಂಜಿ ಮುನ್ನೂರು ವರ್ಷ ಅಂಡಿಗೆ. ಬೆಂಗದ ಬೆಂಗದ ಮರ ತಪ್ಪ, ಬೆಂಗದ ಮರಗೆ ಸುಮಾರು ಟೈಮ್ ಒಂಜಿ ಮುನ್ನೂರು ವರ್ಷ ಆವೊಂದು ಅಂಡೇರಪ್ಪ.
ಉಂದೊಂಜಿ ಗಳೆಟ್ಟೆ ತಿಕ್ಕೊಂದುಂಡು. ಕಟ್ಟಿ ಬತ್ತಲ್ಲೆ. ಹ್ಮ್ ತುಲೆ ಪತ್ರೊಡೆ ತೇರೆ. ಒಂಜಲ್ಲಿ ಮುಳ್ಳುಟು ತಿಕ್ಕೊಂಡು. ತುಲೆ ಮುಲ್ಪ ದೀತೇನು. ಈ ಬರ್ಸ ಬನ್ನಗ ಬಂಗ ಅಂದ್ ಕುಕುಂಬುಲ್ಲ ತುಚ್ಚುನು ಮುಲ್ಪ ತೋಟಡ್. ಅಂಚ ದಾನೋ ಬರ್ಸ. ಬೂರು ಜಾಂದು ನನ ಒಂಜೀರ ದಾನ ಇಪ್ಪೊಡು ಐಟ್. ರಡ್ಡ್ ಮುಲ್ಪ ಬೊತ್ತುಂಡು. ಈ ಸರ್ತಿ ಮಲ್ಲ ಮಲ್ಲ ಈರೆ ಇಪ್ಪೊಡು. ಕರಿ ಸರ್ತಿ ಬಜ್ಜೆ ಎಲ್ಲೆಲ್ಲಿ ಇರಕ್ಲಿತ್ತ. ತುಲೆ ಈ ಸರ್ತಿ ಮಲ್ಲ ಮಲ್ಲ ಇರಕ್ಲುಲ್ಲ. ಇತ್ತೆ ಅಪ್ಪ ಈ ಮರತ ಬಗ್ಗೆ ಪನ್ಪೇರು ಕೇಳ್ನೆ. ಪಲ್ಲೆಪ್ಪ ಏತ್ ವರ್ಷ ಅಂಡಿ ಈ ಮರ?
ಮರ ಕೊಂಚ ಮುನ್ನೂರು ವರ್ಷ ಆವು.
ಹಾ.
ಎನ್ನ ಅಪ್ಪನ ಅಪ್ಪನ ಕಾಲದ ಈ ಮರಟ್ಟು ಪತ್ರೊಡೆ ತೇರೆ ಆಟಿ ತಿಂಗೊಳ್ಟು ಕೊಯ್ಯೊಂದುಳ್ಳೇರು ಮಸ್ತ್ ಇರದಿ ಕೋದಿತ್ತುಂಡು.
ಅಂದ.
ಇತ್ತೆ ಮಾತ ಬಾರಿ ಕಡಿಮೆ ಆಂಡೀರೆಲ್ಲ ಇಂದಿನ ಮರತ ಗೆಲ್ಲು ಪೂರ ಪೊಲಿತು ಪೋತುಂಡು.
ಅಂದಂದು.
ಅಂಚ ಇತ್ತೆ ಒಂತೆ ಏರ ತಿಕ್ಕೊಂಡು ಆತೆ.
ಹಾ, ವರ್ಷ ಎಲ್ಲ ತಿಕ್ಕೊಂಡತ್ತ ಅಪ್ಪಗ?
ವರ್ಷ ತಿಕ್ಕೊಂಡು, ಪ್ರತಿ ವರ್ಷ ಎಲ್ಲ ತಿಕ್ಕೊಂಡು, ಎಂಕ್ಲು ಎಲ್ಲಿ ಅಪ್ಪನಗನೇ ತಿಕ್ಕೊಂಡು.
ಹಾ.
ಇತ್ತೆ ಜೋಕ್ಲೆ ಕಾಳೆಗಳ ತಿಕ್ಕೊಂದುಂಡು.
ಅಪ್ಪಗೆ
ಅಜ್ಜನ ಕಾಲಟ್ಟೆ ಉಂಡು.
ಅಂದ.
ತಿಕ್ಕೊಂದುಂಡು ಈ ಮರಟ್.
ಆ ಅಪ್ಪಗ ಸುಮಾರು ಟೈಮ್ ಆಡತ ಇಂಚ ತಿಕ್ಕೊಂಡು?
ಟೈಮ್ ಆಂಡ್.
ಹಾ.
ಎಂಕೆ ಐವ ವರ್ಷ ಆಂಡ್.
ಹಾ.
ಒಂಜಿ ಇನ್ನೂರೈವತ್ತು ವರ್ಷ ದುಮ್ಮುಂದೇ ಪಣ್ಣೊಂದುಳ್ಳೇರು ಎನ್ನ ಅಪ್ಪ ಅಜ್ಜ ಬಂದ ಪಣ್ಣೊಂದಿತ್ತೇರು.
ಆತ ಅಂಚ ತುಲೆ ಈ ಮರಕ್ ಆತ ಟೈಮ್ ಆಂಡಿಗೆ ಮುನ್ನೂರು ವರ್ಷ ದುಂಬೇ ಉಂಡುಗೆ ಈ ಮರ ಅಂಚ ಪನ್ಪೇರು ಅಪ್ಪ. ಬನ್ನಗ ಚೂರು ಬಂಗ ಹಾಪುಂಡು ವೀಡಿಯೋ ಮನ್ಪೇರು ದಯಮಟ್ಟ ಕೊಡೆಲ್ಲ ಪತ್ತ ನೋಡತ್ತ ಅಂಚ. ಈರೇನು ಕೈಟೆ ಪತ್ತೊಂತೆ ಅಂತ ಕೊಯ್ತು ಪೂರ ಅಂಡು ಪತ್ರ ಹೊಡಿತೀರೆ ಕೊಕ್ಕೆ ನಲ್ಲದಿರ್ತ ಬುಕ್ಕ ಅಲ್ತೆ ಚಿಕ್ಕಾಗು ಕೊರೋಲಿಂದ ಬಂತು. ಅಂಚ ಸೀದೈತೆ ಪತ್ರ ಹೊಡಿತೀರೆ ಪತ್ತೊಂದು ಸೀದೈತೆ ಇಲ್ಲಡೆ ಪಿದಡ್ನ. ಅಪ್ಪ ದುಂಪು ಒಂದುಲೇರು ಏನು ಪಿರ ಅವ್ರದ್ದು ಪೋವೊಂದುಲ್ಲೆ ಮೆಲ್ಲನೆ. ಬರ್ಸ ಬನ್ನಗ ವೀಡಿಯೋ ಮನ್ಪೇರ ಬಂಗನೆತ ಮೊಬೈಲ್ ಚಂಡಿ ಅಪ್ಪುನ ಒಂಜಿ ಕಡೆ ಕೊಡೆಲ್ಲ ಪತ್ತ ನೋಡು ಅಂಚ.
ಇತ್ತೇನ ಹೊಸ ಚಾನಲ್ ಆತ, ಅಂಚ ಮಾತೆರ್ಲ ಸಬ್ಸ್ಕ್ರೈಬ್ ಅಂತಲ್ಲ. ಅವ ನನ ಇಲ್ಲಲ್ಲಿ ಪೋತು ಇರಂದಿ ಇಡ್ನು. ಬೊಕ್ಕ ಅಮ್ಮ ಏತ್ ಗಂಟೆಗೆ ಮಾನ್ಪೇರಂದು ಗೊತ್ತುಜಿ. ಮಾನ್ಪುನ ಏನು ಮಾತ ಕ್ಲಿಯರ್ ಆತು ವೀಡಿಯೋ ನಿಗ್ಲೆಗ್ ತೊಯ್ಪಾವೆ ಎಂಚ ಮಾನ್ಪುನದಾಯ್ತಂದು. ಸೀದೆ ಇತ್ತೆ ಇಲ್ಲಡೆಗೆ ಎತ್ತಿಯ. ಪೆತ್ತಲ ಬೊಬ್ಬೆ ಒಂದೊಂದು ಮಧ್ಯಾಹ್ನ ತ ವನಸ್ಸುಲ ಆತು ಜಂಕ್ಲೆ ನಾವಡತೆ. ಅಂಚ ಸೀದೆ ಎತ್ತಿಯ. ಅಂಚ ಸೀದೆ ಇಲ್ಲಡೆ ಬತ್ತ ಬುಕ್ಕ ಎತ್ತಿಯನ. ಇಲ್ಲಲ್ಲಿ ಮುಲ್ಪೊಂಜಿ ಅಪ್ಪ ನಡತು ಅಂತನ ಉಂಡು. ಬಲ್ಲೆ ಪಂಚಿ ಕೊಯ್ಯರ್ದೆ ಪೂಜಾರೈನ ಇಂದ ಅಪ್ಪ ನಡತು ಮಂತನ ನಡತು ಮನ್ಪೇರ್ಲ ಆಪುಂಡು ಪತ್ರೊಡೆ. ಅಂಚ ಇನಿ ಮಾಂತೆಲ್ನ ಪತ್ರೊಡೆ ತೆರೆ ದೆತ್ತುತ್ತು ಅವೆ ಅಂಚ ದೆಪ್ಪುನ ಪತ್ರೊಡೆ ತೆರೆ ಇಲ್ಲೇ. ಇಂದ ಅಪ್ಪ ನಡತು ಮಂತನ ಅಂಚ ಕುರ್ಲೆಪ್ಪ ತುಲೆ ಈ ತೆಲ್ಲಿ ಎಲ್ಲ ಇರೇನೆ ಒಂಚೂರು ದೆಕ್ಕೊ ನೋಡಿಗೆ. ಅಂಚ ಪೂರ ಚೈರ್ಡ್ ಕೊಂತು ದೀರ್ತೆ ತುಲೆ. ಉಂದು ಮಲ್ಲ ಇರ ತಿಕ್ಕುದು ನಂದು. ನೆಕ್ಸ್ಟ್ ಐತ ರೆಸಿಪಿ ಎಂಚ ಮನ್ಪುನಂದು ತೋಯ್ಪಾವೆ, ಪೂರ ಕ್ಲೀನ್ ಆತ್ ಪನ್ಪೇನೆ ಎಂಚ ಅಂದು. ಪತ್ರೊಡೆ ತೆರೆನೆ ದೆಕ್ಕದು ಕೊಂತುತು ಮೂರೊಂತುಲ್ಲ. ಫಸ್ಟ್ ಐತ ದಂಟು ದೆಪ್ಪೊಡು ಇಂಚ ತುಲೆ. ಮಾಂತೈತಲ್ಲ ದಂಟು ದೆಪ್ಪೊಡು ಫಸ್ಟಿಗೆ. ಅಮ್ಮ ಇನ್ನು ಇತ್ತೆ ಮೂರೊಂದುಲ್ಲೇರು ಪತ್ರೊಡೆ ತೆರೆ ತುಲೆ. ಎಲ್ಲಿ ಎಲ್ಲೇ ಮೂರೊಡು ಇನ್ನು ಬುಕ್ಕ ದಪ್ಪ ದಪ್ಪ ಮೂರಿಯರ ಬಲ್ಲಿ. ಅಮ್ಮ ಮೆಲ್ಲ ಪನೊಂದುಲ್ಲೇರು, ಅಮ್ಮಗ ಪನಿಯರ ಅಪ್ಪುಜಿಗೆ ಅಂಚೆ ಎನ್ನಟನೆ ಪನೊಂದುಲ್ಲೇರು. ಅಂಚೆ ತುಲೆ ಇಂಚೆ ಎಲ್ಲಿ ಎಲ್ಲೇ ಮೂರೊಡು ಇನ್ನು ತೋಜುಂಡತ. ಅಮ್ಮ ಸುಮಾರು ಮೆಲ್ಲ ಮೂರೊಂದುಲ್ಲೇರು, ಕೈ ಮಿನಿ ಬೇನೆ ಅವನಂತ. ತುಲೆ ಈತ್ ಅಮ್ಮ ಮೂರ್ತು ದೀರ್ತೆರು. ನಾನಂದ್ರೆ ನೆಕ್ಸ್ಟ್ ದಾಯ್ತ ಅನ್ಪುನಂದು ಪನ್ಪೆ. ತುಲೆ ಈತ್ ಈತ್ ಎಲ್ಲೆಡೆ ಸಪೂರ ಟೈನ್ ಮೂರೊಡು ತುಲೆ. ಏತ್ ಲಾಯ್ಕ್ ಮೂರ್ತೆರಂದಮ್ಮ. ಅಮ್ಮ ಅರಿನ ಕಡೆ ನೀರಿಟ್ಟು ಪಾರ್ತಿತ್ತೆರು ಕಜಾರಿ ಐನ್ ದೆಕ್ಕೊಂದುಲ್ಲೆ. ತುಲೆ ಕಟ್ಟಿ ಯಾನ್ ದೆಕ್ಕದು ಕೊಂತಿತ್ತ ಆರಿನ ಇತ್ತೆ ಕಡೆಪಲಗ್ ಪಾಡೊಂದುಲ್ಲೆರಮ್ಮ.
ಕಜಾರಿ ಆತ ಕಜಾರಿ ಏತ್ ಸರಿ ಬರ್ತಾರೆ ಎಂಕ್ಲೆಗ್ ಸುಮಾರು ಅಡ್ಡೆ ಮನ್ಪೊಡೊಂದಿತ್ತುಂಡ ಅರಿ ಸುಮಾರು ಪಾಡೊಡತಮ್ಮ. ಚೂರು ಮನ್ಪೊಡೊಂದಿತ್ತುಂಡ ಚೂರು ಪಂಟೆ ಅರುಂಡು ಅರಿ ಎಂಕ್ಲೆಗ್ ಏತ್ ಬೋಡು ಆತ್ ಪಾಡೊನೊಲಿ. ನೆಕ್ಸ್ಟ್ ಅರಿಕ್ ಚೂರು ಉಪ್ಪು ಪಾಡೊಂದುಲ್ಲೆರಮ್ಮ. ಮಿಕ್ಸಿಟ್ ಮಂತ ಕಡೆಯರ ಬಲ್ಲಿ
ಆಪುಂಡು.
ಕಡೆಯರ ಬಲ್ಲಿಂದಾಲ ಇಜ್ಜಿಗೆ ಆಪುಂಡುಗೆ ಯಾರು ಪಾತೆರ್ನ ಇಜ್ಜೆರ್ ಯಾನ್ ಮಾತ್ರ ಪಾತೆರ್ನ. ಮಿಕ್ಸಿಟ್ ಕಡೆಯರ ಬಲ್ಲಿಂದಾಲ ಇಜ್ಜಿ ಅವು ಜಿಂಜ ಸಣ್ಣಾತ್ ಪೋಪುಂಡು ಆತೇತ.
ಕಜಾರಿ ಕಡೆಯರ ಬಂಗ ಆಪುಂಡು ಮಿಕ್ಸಿಡ್.
ಕಜಾರಿ ಮಿಕ್ಸಿ ಮಿಕ್ಸಿಟ್ ಕಡೆಯರ ಬಂಗ ಆಪುಂಡು ಅಂಚ ದುಂಬು ತಗ್ಲಕ ಮಾತ್ ದುಂಬು ತಗ್ಲು ಮಂತ ಮನ್ಪುನ ಇಂಚನೆಗೆ ಕಡೆಪಲ್ಟೆಗೆ ಇತ್ತೆ ಬತ್ತನತ ಮಿಕ್ಸಿ ಅವು ಉಂದು ಪೂರ ಅಂಚ ಎಂಕ್ಲ ಓಲ್ಡ್ ಸ್ಟೈಲ್ ಉಲ್ಲ ನಾನಲ್ಲ. ತುಲೆ ಅಮ್ಮ ಬೇಗ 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 ಕಡೆಪೇರು ಅಮ್ಮ ಬೇಗ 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 ಕಡೆತ್ತು ತುಲೆ. ಪಾಡುಡು ತುಲೆ ಚೇವು ಪಾರ್ತು ಬೊಕ ಒಟ್ಟೆ ಕಡೆಯುಡು. ಈತ್ ಲೈಟ್ ಅತ್ತು ಸಣ್ಣ ಅಂಟೆ ಅರುಂಡು ಬೊಕ ಚೇವು ಪಾರ್ತು ಕಡೆಂಟ ಅಂಡು.
ಚೇವು ಕಿರುಂಬುನಿಗೆ ಒಂಚೂರು ಪುಳಿ ಪುಳಿ ಪಾಡ್ಯರ.
ಚೇವು ಕಿರ್ಂಬುನೆಗೆ ಒಂಚೂರು ಪುಳಿ ಪಾಡೊಂತುಲ್ಲೆರಮ್ಮ. ತುಲೆ ಚೇವು ಕಿರ್ಂಬುಂಡತ ಅವು ತಿಂತನಗ ಎಂಕ್ಲೆಗ್ ಅಡ್ಡೆ ಮಂತನ ತಿಂತನಗ ದೊಂಡೆ ಮಂತ ಕಿರ್ಂಬುಂಡತ ಅಂಚ ಪುಳಿ ಪಾರ್ತು ಒಟ್ಟಿಗೆ ಕಡೆ ಒಂದುಲ್ಲೆರು ತುಲೆ. ಕಡೆ ತೀತ್ ಸಣ್ಣ ಅಂಡು ತುಲೆ ಮಿಕ್ಸ್ ಮಂತ್ ಮಾಂತ ಇಂಚ ಪಾಡೊಂದುಲ್ಲೆರ್ ತುಲೆ. ಒಂಜಿ ಪಾತ್ರಗ್ ಪಾಡೊಂದುಲ್ಲೆರಮ್ಮ. ಈತ್ ಸಣ್ಣ ಆವೊಡು. ನೆಕ್ಸ್ಟ್ ದಾದ ಪಂಡ ತುಲೆ ಬಾರತೇರು ಅಮ್ಮ ಇತ್ತೆ ಕೊಯ್ತು ಕೊಂತುತೇರು ಇಂದೇನು ಇಂಚ ದಿಕ್ಕೆಲುಗು ದೀತ್ ಬಾಡವೊಡುಗೆ ಬಾಡವನೋಡು ಸೋಕು ಇಂಚ ಬೆಚ್ಚ ಆವೊಡು ಸೋಕು. ದಾಯೆ ಪಂಡ ಇತ್ತೆ ಕಡೆ ಪಲ್ಟ್ ಕಡೆತ್ ದೀತತ ಐನಂದಿಟ್ಟು ಮಡಿತು ದಿಡೋಡಂಟ ಚೂರು ಇರೇನು ಲಾಯ್ಕ್ ಬಾಡವೊಡು ಉಂದು.
ತೂಲೆ ಪಂಡ ಅಮ್ಮ ಇರೆನ್ ಯಾನ್ಲ ಅಮ್ಮಲ ಸೇರ್ತ್ ಇರೆ ಪೂರ ಬೆಚ್ಚ ಮಂತುದು.
ಬಾಡತ್.
ಬೊಕ್ಕೊಂಜಿ ಕಡೆಟ್ ನೀರ್ಲ ದೀತ, ಉಂದೆತ ತಿರ್ತ್ ನೀರ್ ದೀತ್ ಐಕ್ ಪ್ಲೇಟ್ ಮುಚ್ಚಿದ. ಫ್ರೆಂಡ್ಸ್ ಇತ್ತೆ ಎಂಕ್ಲೆ ಕಟ್ ಇಂದೆನ್ ಕಡೆತ್ ದೆತ್ತುನಾತೆ ಇರೆತ್ತೇನ್ ನನ ನೆಕ್ಸ್ಟ್ ಬಾರೆ ತಿರಡ್ ದೀತ್ ದಾಯ್ತಮ್ಮ ಮಡಿತ್ ದೀವೊಂದುಲ್ಲ.
ಮಡಿತ್ ದೀವೊಂದುಲ್ಲ ಅಂತ.
ಒಂಚೂರು ಪಾತೆರ್ಲೆಂದು ಪಂಡ ಈ ಅಮ್ಮ ಪಾತೆರ್ನ ಇಜ್ಜೆರಂದು. ತೂಲೆ ತೂಲೆ ಇಂಚ ದೀವೊಡು. ಅರ್ ಮೆಲ್ಲ ಪನೊಂದು ದಾಯ್ತನ ತೆಲ್ತೊಂದುಲ್ಲೆರ್, ಜೋರು ಪನ್ಪುಜೆರ್ ಆಂಟ್ಲ. ತೂಲೆ ಇಂಚ ಕಟ್ಟೊಡೈನ್. ಇಂಚ ಮಡಿತೀರ್ತಾಂಡ್ ಅಡ್ಡೆ ಸೂಲ ಜಿಂಜ ಪೊತ್ತದ. ತೂಲೆ ಇಂಚ ಮಡಿತಿಡೊಡು. ತೂಲೆ ನೆಕ್ಸ್ಟ್ ಐಕ್ ಮುಚ್ಚೋಡು, ಶೋಕು ಬೇಯೋಡವು. ನೆಕ್ಸ್ಟ್ ತಾರಾಯಿ, ಮುಂಚಿ, ನೀರುಳ್ಳಿ, ಉಪ್ಪು, ಪುಳಿ ಈತೆನ್ ಪಾರ್ತ್ ಕಡೆ ಒಂದುಲ್ಲ. ಮಿಕ್ಸಿಟೆ ಕಡೆಪುನ ಇತ್ತೆ ಕಡೆ ಪಲ್ಟತ್ತೆ ಎಕಟ್ ಮಾತ್ರ ಕಡೆ ಪಲ್ಟಿತ್ತೆ ಮಿಕ್ಸಿಟ್ ನಮ್ಮಲ. ಮತ್ತೆ ಮಿಕ್ಸಿಡ್ ಇತ್ತಿನಂಚಿನ ಅರೆಪ್ಪುನು ದೆತ್ತದು ಒಂಜಿ ಪಾತ್ರಗ್ ಪಾಡೊಂತ. ತೂಲೆ ಫ್ರೆಂಡ್ಸ್ ಇತ್ತೆ ಕಟ್ ಬೆಚ್ಚ ಇರದಿತ್ತಿತ್ತ. ತೂಲೆ ಇತ್ತೆ ಬೇಯ್ತುಂಡು ಅಂಚ ಇತ್ತೆ ಐನ್ ದೆಪ್ಪೆರೆ ಉಂಡು. ತೂಲೆ ದೆತ್ತುದು ಒಂಜಿ ಬೊಕ್ಕೊಂಜಿ ಪ್ಲೇಟ್ ಪಾಡೊಂದುಲ್ಲ. ತೂಲೆ ತೂಲೆ ಬೆಚ್ಚ ಬೆಚ್ಚ ಪುಗೆಟ್ಟು ವೀಡಿಯೋ ಮಲ್ಲ ಕ್ಲೀನ್ ತೋಜೊಂದಿಜ್ಜಿ. ತೂಲೆ ಇರ್ತ್ ಅರೆಪ್ಪುನು ಬೆಚ್ಚ ಮಂತೊಂದುಲ್ಲ.
ಅಡ್ಡೆ ನಿತ್ತೆ ಅಮ್ಮ ಮೂರೊಂದುಲ್ಲೆರ್ ಇಂಚ ಎಲ್ಲೆಲ್ಲೆ ಪೀಸ್ ಮಂತೊಂದುಲ್ಲೆರ್. ತುಲೆ ಬೆಚ್ಚ ಬೆಚ್ಚ ಉಂಡು ಅಡ್ಡೆ. ಇಂಚ ಇತ್ತನ್ ತುಲೆ ಫಸ್ಟಿಗೆ ತುಲೆ. ಚಿತ್ತೆ ಮೂರ್ನ ಅಡ್ಡೆನಿತ್ತೆ ಅರೆಪ್ಪುಗು ಪಾಡೊಂದುಲ್ಲ. ಇತ್ತೆ ಚೂರು ಪೊರ್ತನಾಗ ಪತ್ರೊಡೆ ರೆಡಿ ಆಪುಂಡು. ತುಲೆ ಫುಲ್ ಮಿಕ್ಸ್ ಮಂತೊಂದುಲ್ಲ ಇನ್ನು. ತುಲೆ ಬೆಚ್ಚ ಬೆಚ್ಚ ಉಂಡು, ಪುಗೆ ಪೋಪುಂಡು ದಿಕ್ಕೆಲ್ಡೆ ದೀತ. ತುಲೆ ಪತ್ರೊಡೆ ರೆಡಿ ಆತುಂಡು. ತುಲೆ ತುಲೆ ಅಮ್ಮ ಪ್ಲೇಟ್ ಪೂರ ಕೊಂತುದಿರ್ತೆ ಬಲ್ಸೋಂದುಲ್ಲೆರ್ ಆ ಜೈನ್ ಜನಕ್ ಐನ್ ಅಜ್ಜಿ ಜನಕ್. ತುಲೆ ಪತ್ರೊಡೆ ತಡ್ಡೆ ಎಂಕ್ಲೆನಿ ಬಯ್ಯಗ್ ಚಾಯಗ್ ಸ್ಪೆಷಲ್ ಅಂದ್ವಿ. ಮಂತನಿತ್ತೆ ಪತ್ರೊಡೆ ತಡ್ಡೆ ತಿಂದೊಂದುಲ್ಲೇನೆ.
ಸೂಪರ್ ಆತುಂಡು. ನಿಗ್ಲೆಲ್ಲ ನಿಗ್ಲೆ ಟ್ರೈ ಮನ್ಪುಲೆ. ಅಂಚನೆ ಈ ವ್ಲಾಗ್ ನಿಗ್ಲೆಗ್ ಇಷ್ಟ ಆಂಡ್ ಮಂಟ ಶೇರ್ ಮನ್ಪುಲೆ, ಲೈಕ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪುನ ಮಾತ್ರ ಮರಪೊರ್ಚಿ. ಬಾಯ್ ಬಾಯ್.